ಕರೋತು ಮಮ ಕಲ್ಯಾಣಂ ಹರಿಃ ಹಯಮುಖಾಭಿಧಃ ಗುರುಶ್ಚ ಮಧ್ವನಾಮಾಮಿ ವರದೋಸ್ತು ನಿರಂತರಂ. ದೇವರು ನಿರ್ದುಷ್ಟನಾಗಿರುವಂತೆ ಅವನ ಜೊತೆಗೆ ಇರುವಂತಹ ಮಹಾಲಕ್ಷ್ಮೀ ದೇವಿಯು ಕೂಡ ಸಾರ್ವಕಾಲಿಕವಾಗಿ ಅವಳು ನಿರ್ದುಷ್ಟಳಾಗಿದ್ದಾಳೆ. ವೇದವ್ಯಾಸ ದೇವರು ಕೂಡ ಬ್ರಹ್ಮ ಸೂತ್ರಗಳಲ್ಲಿ ಮಹಾಲಕ್ಷ್ಮೀ ದೇವಿಯ ಒಂದು ಮಹಿಮೆಯನ್ನು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಒಂದು ಸೂತ್ರ ಇದೆ, ಬ್ರಹ್ಮಸೂತ್ರದಲ್ಲಿರುವ ಒಂದು ಸೂತ್ರ, ಮಹಾಲಕ್ಷ್ಮಿಯ ಬಗ್ಗೆ ಹೇಳುವಂತಹ ಸೂತ್ರ. ಅದು ಸಣ್ಣ ಚಿಕ್ಕ ಸೂತ್ರ. ಓಂ ಆದರಾತ್ ಅಲೋಪಃ ಅಂತ. ಓಂ ಆದರಾತ್ ಅಲೋಪಃ ಓಂ ಎಂಬ
ಬರ್ರಿ. ಏರ್ ಯಾಕೆ ಬರ್ಲಿಕತ್ತೀನಿ?
ಮಹಾಲಕ್ಷ್ಮಿಯನ್ನು ವರ್ಣನೆ ಮಾಡುವ, ಲಕ್ಷ್ಮೀ ತತ್ವದ ಬಗ್ಗೆ ಉಪಾಸನೆ ಮಾಡುವ ಸೂತ್ರ ಇದು.
ಶ್ರೀವತ್ಸ.
ಎಲ್ಲರೂ ನೆನಪಿಟ್ಟುಕೊಳ್ಳಬೇಕಾದ ಸೂತ್ರ, ನೆನಪಿನಲ್ಲಿ
ಮೈಕ್ ಐತಿ ನೋಡು. ಬಾಪ.
ಇರುವಂತಹ ಸೂತ್ರ ಇದು. ಯಾಕೆಂದರೆ ತುಂಬ ದೊಡ್ಡದು ಇಲ್ಲ ಆದ್ದರಿಂದ, ಚಿಕ್ಕ ಸೂತ್ರ ಆದ್ದರಿಂದ ನಮಗೆ ಸರಳವಾಗಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ಒಂದು ಅನುಕೂಲವಾಗ್ತದೆ.
ಬಾ ಒಳಗೆ. ಲಿಫ್ಟ್ ಬರ್ಲಿಕತ್ತಾರ. ಲಿಫ್ಟ್ ಬರ್ತಾರ. ಹೌದಾ?
ಸೂತ್ರ ಇನ್ನೊಮ್ಮೆ ನಾವು ಹೇಳೋದಾದರೆ ಓಂ ಆದರಾತ್ ಅಲೋಪಃ ಓಂ ಅಂತ
ಅಲ್ಲಿ ಕೂಡ ಅಜ್ಜಿ ಬಲ್ಲಿ. ಅಜ್ಜನ ಹೋಗ. ಬಾ.
ಒಂದು ಲಕ್ಷ್ಮೀಪರವಾಗಿರುವಂತಹ ಸ್ತೋತ್ರ ಅದು.
ಕೆಳಗೆ ಕೂಡ್ಕೊ.
ಅಂದರೆ ಇದರ ಭಾವ ಏನು, ಈ ಸೂತ್ರದ ಅಭಿಪ್ರಾಯ ಏನು ಅಂದರೆ, ದೇವರಲ್ಲಿ, ವಿಷ್ಣುವಿನಲ್ಲಿ ಅವಳಿಗೆ ಲಕ್ಷ್ಮಿಗೆ ಇರುವಷ್ಟು ಆದರ, ಲಕ್ಷ್ಮಿಗೆ ಇರುವಷ್ಟು ಒಂದು ಪ್ರೀತಿ ಬೇರೆ ಯಾರಿಗೂ ಇಲ್ಲ. ಆದರಾತ್ ಅಂತ ತುಂಬ ಆದರ. ಗಂಡನ ಬಗ್ಗೆ, ತನ್ನ ಪತಿಯ ಬಗ್ಗೆ ಎಷ್ಟು ಆದರಿಸ್ತಾಳೆ ಅವಳು, ಎಷ್ಟು ಪ್ರೇಮಿಸ್ತಾಳೆ ಅಂದರೆ ಮುಂದೆ ಅದು ಇನ್ನೊಂದು ಶಬ್ದ ಅಲೋಪಃ ಅಂತ.
ತನ್ನ ಪತಿಯ ಪ್ರೀತಿಗಾಗಿ ತನಗೆ ಯಾವ ಲೇಪವಿಲ್ಲದಿದ್ದರೂ ಕೂಡ ಅವಳು ಏನು ಮಾಡ್ತಾಳೆ, ತನಗೆ ವ್ರತಗಳು ಮಾಡುವ ಅವಶ್ಯಕತೆ ಇಲ್ಲ. ಏಕಾದಶಿ ವ್ರತವನ್ನು, ಉಪವಾಸ ವ್ರತವನ್ನು ಕೂಡ ಮಾಡಬೇಕಾದ ಅನಿವಾರ್ಯತೆ ಮಹಾಲಕ್ಷ್ಮೀ ದೇವಿಗೆ ಇಲ್ಲ. ಯಾಕೆ ಅಂದರೆ ದೇವರು ಹೇಗೆ ನಿತ್ಯ ಮುಕ್ತನಾಗಿದ್ದಾನೆ, ಹಾಗೆ ಮಹಾಲಕ್ಷ್ಮೀ ದೇವಿಯು ಕೂಡ ನಿತ್ಯ ಮುಕ್ತಳಾಗಿದ್ದಾಳೆ. ಭಗವಂತ ಅಗಣಿತ ಗುಣಧಾಮ ಆಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಅವನ ಜೊತೆಗೇನೆ ಲಕ್ಷ್ಮೀದೇವಿ ಇರ್ತಾಳೆ. ಸರ್ವ ದೋಷ ರಹಿತಳು. ಹರಿದಾಸರು ಲಕ್ಷ್ಮೀದೇವಿಯ ಬಗ್ಗೆ ಹೇಳುವಾಗ, ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ, ಎನಗಿಂತ ಕುಂದೇನೋ. ಯಾವ ರೀತಿಯಲ್ಲಿ, ಯಾವ ದೃಷ್ಟಿಯಲ್ಲಿ ಅವಳಿಗೆ ಕುಂದು ಕೊರತೆಗಳಿದೆ, ಸರ್ವತ್ರ ವ್ಯಾಪ್ತಳಾಗಿದ್ದಾಳೆ. ದೇವರ ಪ್ರೀತಿಗಾಗಿ, ದೇವರ ಅವನು ಸಂತೋಷ ಪಡುವುದಕ್ಕಾಗಿ ತಾನು ಏಕಾದಶಿ ವ್ರತಾದಿಗಳನ್ನು ಮಾಡುವ ಒಂದು ನಿಯಮ ಅವಳಿಗೆ ಇಲ್ಲದೇ ಇದ್ದರೂ ಕೂಡ ನಮಗೆಲ್ಲ ಮಸ್ಟ್ ಆ್ಯಂಡ್ should, ನಾವು ಏಕಾದಶಿ ಮಾಡಲೇಬೇಕಾಗ್ತದೆ. ಬ್ರಹ್ಮದೇವರೇ ಮಾಡ್ತಾರೆ, ಅವರಿಗೂ ಏಕಾದಶಿ ವ್ರತದ ನಿಯಮ ಇದೆ. ವಾಯುದೇವರಂತೂ ಮಾಡ್ತಾರೆ. ರುದ್ರದೇವರು ಪರಮ ವೈಷ್ಣವನು ನೀನೇ ಅಂತ ಹೇಳಿದ ಹಾಗೆ ಶಿವನೂ ಕೂಡ ಶಿವನ ಪ್ರೀತಿಗಾಗಿ ಶಿವರಾತ್ರಿಯಂದು ಶಿವನ ಭಕ್ತರು ಏಕಾದಶಿ, ಶಿವನ ಭಕ್ತರು ಶಿವರಾತ್ರಿಯಂದು ಉಪವಾಸ ಮಾಡಿದರೆ ಶಿವ ಏನು ಮಾಡ್ತಾನೆ, ವಿಷ್ಣು ಪ್ರೀತಿಗಾಗಿ ಏಕಾದಶಿ ಉಪವಾಸವನ್ನು ಮಾಡ್ತಾನೆ. ಶಿವಭಕ್ತಿ ವೃದ್ಧಿಗಾಗಿ ಶಿವರಾತ್ರಿಯ ಒಂದು ಉಪವಾಸ ಶಿವಭಕ್ತರು ಮಾಡುವಂತಹದ್ದು. ವಿಷ್ಣು ಪ್ರೀತಿಗಾಗಿ ಶಿವ ಏನು ಮಾಡ್ತಾನೆ, ಏಕಾದಶಿಯಂದು ಉಪವಾಸ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಕೃಷ್ಣಾಷ್ಟಮಿಯಂದು ಉಪವಾಸ ಮಾಡ್ತಾನೆ. ಈಗ ಇನ್ನೊಂದು 2 ದಿನಗಳಲ್ಲಿ, ಇನ್ನು 2-3 ದಿನಗಳಲ್ಲಿ ಕೃಷ್ಣಾಷ್ಟಮಿ. ಈ ಸಲ ಕೃಷ್ಣಾಷ್ಟಮಿ ಅನ್ನೋದಕ್ಕಿಂತ ಕೃಷ್ಣ ಜಯಂತಿನೇ ಬಂದಿದೆ. ಕೃಷ್ಣಾಷ್ಟಮಿ ಅಂದರೆ ಕೃಷ್ಣ ಜಯಂತಿಗೂ ಕೃಷ್ಣಾಷ್ಟಮಿಗೂ ಡಿಫ್ರೆನ್ಸ್ ಏನು, ವ್ಯತ್ಯಾಸ ಏನು, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎಷ್ಟೋ ಜನರಿಗೆ ಕೃಷ್ಣಾಷ್ಟಮಿ ಮತ್ತು ಕೃಷ್ಣ ಜಯಂತಿ ಇವೆರಡರ ಡಿಫ್ರೆನ್ಸೇ ಗೊತ್ತಿಲ್ಲ.
ಕೃಷ್ಣಾಷ್ಟಮಿ ಅಂತ ಒಂದು ಚಾಲ್ತಿಯೊಳಗೆ ಬಂದ್ಬಿಟ್ಟಿದೆ. ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿಬಿಡ್ತಾರೆ, ಅದನ್ನು ಆಚರಣೆ ಮಾಡ್ತಾರೆ. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ, ಕೃಷ್ಣಾಷ್ಟಮಿ ಮತ್ತು ಕೃಷ್ಣ ಜಯಂತಿ ಇವೆರಡು ಏನು, ಇವೆರಡರ ಮಹತ್ವ ಏನು ಅಂತ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆದರೆ ಈ ವರ್ಷ ನಮಗೆ ಸಿಕ್ಕಿದ್ದು ಕೃಷ್ಣಾಷ್ಟಮಿ ಅಲ್ಲ, ಕೃಷ್ಣ ಜಯಂತಿ ನಮಗೆ ಸಿಕ್ಕಿದ್ದು.
ಇದು ಉಡುಪಿ ಸ್ವಾಮಿಗಳು ಜಯಂತಿನೇ ಮಾಡ್ತಾರಲ್ರಿ, ಅದಕ್ಕೆ ಅವ್ರು ಬೇರೆ ಮಾಡ್ತಾರೆ.
ಅಲ್ಲ, ಅದು 3 ವರ್ಷಕ್ಕೊಮ್ಮೆ ಆ ರೀತಿ. ಅವ್ರಿಗೆ ಅಧಿಕ ಮಾಸ ಇಲ್ಲ ಇರೋದಿಲ್ಲ ಆದ್ದರಿಂದ.
ಹಾಂ ಹಾಂ.
ಮತ್ತು ಅವ್ರದ್ದು ಅಧಿಕ ಮಾಸ ಅನ್ನೋದಕ್ಕಿಂತಲೂ ಅವರು ಸೌರಮಾನ ಆದ್ದರಿಂದ
ಇಲ್ಲ,
ಸೌರಮಾನ ಫಾಲೋ ಮಾಡ್ತಾರೆ. ಆದ್ದರಿಂದ ಒಮ್ಮೊಮ್ಮೆ ಭಾದ್ರಪದ ಮಾಸದಲ್ಲಿ ಅವರಿಗೆ ಕೃಷ್ಣ ಜಯಂತಿ, ನಮಗೆ ಶ್ರಾವಣ ಮಾಸದಲ್ಲಿ ನಾವೆಲ್ಲ ಚಾಂದ್ರಮಾನದವರಾದ್ದರಿಂದ ನಾವು ಶ್ರಾವಣವನ್ನೇ ನಾವು ಮಾಡ್ತೀವಿ.
ಚಾಂದ್ರಮಾನ. ಅವ್ರು ಶ್ರಾವಣ. ಅದೇ.
ಕೃಷ್ಣಾಷ್ಟಮಿಗೂ ಕೃಷ್ಣ ಜಯಂತಿಗೂ ವ್ಯತ್ಯಾಸ ಏನು ಹೇಳಿ? ಕೃಷ್ಣಾಷ್ಟಮಿಗೂ ಕೃಷ್ಣ ಜಯಂತಿಗೂ ವ್ಯತ್ಯಾಸ ಏನು ಅಂತಂದರೆ, ಕೃಷ್ಣಾಷ್ಟಮಿ ಅಂತಂದರೆ ಶ್ರಾವಣ ಮಾಸ ಇರ್ತದೆ, ಅಷ್ಟಮಿ ತಿಥಿ ಇರ್ತದೆ. ಒಮ್ಮೊಮ್ಮೆ ರೋಹಿಣಿ ನಕ್ಷತ್ರ ಇರೋದಿಲ್ಲ ಆ ಸಮಯದಲ್ಲಿ. ಕೃಷ್ಣ ಜಯಂತಿ ಅಂತಂದಾಗ ರೋಹಿಣಿ ನಕ್ಷತ್ರ ಹಾಗೂ ತಿಥಿ, ಅಷ್ಟಮಿ ತಿಥಿ ಇವೆರಡೂ ಸೇರಿದಾಗ ಅದು ಕೃಷ್ಣಾಷ್ಟಮಿ ಅಂತಾಗದೆ ಕೃಷ್ಣ ಜಯಂತಿ ಅಂತ ಆಗ್ತದೆ. ನಮಗೆ ಈ ವರ್ಷ ಸಿಕ್ಕಿದ್ದದು ನಮಗೆ ಅದು ಬಹಳ
ಇದು ರೋಹಿಣಿ ನಕ್ಷತ್ರ ಸಪ್ತಮಿನ ಅದಲ್ಲ ಸರ್? ರೋಹಿಣಿ ನಕ್ಷತ್ರ ಸಪ್ತಮಿ ತಿಥಿನಾಗೆ ಅದಲ್ಲ ಅದ ಇದು.
ಉಪರಿ ಅಷ್ಟಮಿ ತಿಥಿ, ಅಷ್ಟಮಿ ತಿಥಿ ಇದೆ.
ಹಾಂ, ಉಪರಿ ಉಪರಿ
ಅದಕ್ಕೆ ಆಚಾರ್ಯರು ಕೃಷ್ಣ ಜಯಂತಿ ನಿರ್ಣಯ ಕಲ್ಪದಲ್ಲಿ ಹೇಳ್ತಾರೆ, ಯದಾ ಕಾಲಾಷ್ಟಮಿ ಭವೇತ್, ಅಷ್ಟಮಿ ತಿಥಿ ಇದ್ದಾಗ ರೋಹಿಣಿ ನಕ್ಷತ್ರ ಇರುವಾಗ ಸಾ ಕೃಷ್ಣ ಜಯಂತಿ ನಾಮ ಸಾ ಪ್ರೋಕ್ತ ಅಂತ ಕೃಷ್ಣ ಜಯಂತಿ ನಿರ್ಣಯದಲ್ಲಿ ಆಚಾರ್ಯರು ಅದನ್ನು ನಿರ್ಣಯ ಮಾಡ್ತಾರೆ.
ಹಾಂ.
ಆ ಸಮಯದಲ್ಲಿಯೇ ಕೃಷ್ಣನ ಅವತಾರ, ಕೃಷ್ಣಾವತಾರ ಯಾವಾಗಾಯಿತು? ಕೃಷ್ಣಾವತಾರದ ಒಂದು ಕೃಷ್ಣಾವತಾರ ಆಗಿದ್ದು ಯಾವಾಗ ಅಂದರೆ ಇವೆರಡು ಇದ್ದಾಗ, ಅಷ್ಟಮಿ ತಿಥಿ ಇದ್ದಾಗ, ರೋಹಿಣಿ ನಕ್ಷತ್ರ ಇರುವಾಗ.
ರೋಹಿಣಿ ನಕ್ಷತ್ರ.
ಯಾಕೆ ಅಂದರೆ ರೋಹಿಣಿಯು ಕೃಷ್ಣನ ಅವತಾರಕ್ಕೆ ತುಂಬ ಅವಶ್ಯಕತೆ ಇತ್ತು. ಮೂರು ತಾಯಂದಿರು ದೇವರು ನನ್ನ ಮಗನಾಗಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು. ಒಂದು ದೇವಕಿ, ಕೃಷ್ಣ ದೇವರು ತನ್ನ ಮಗನಾಗಬೇಕು. ಇನ್ನೊಂದು ಯಶೋದೆ, ದೇವರು ನನ್ನ ಮಗನಾಗಬೇಕು ಅಂತ. ಇನ್ನೊಬ್ಬಳು ರೋಹಿಣಿ, ವಸುದೇವನ ಇನ್ನೊಬ್ಬ ಪತ್ನಿಯವಳು, ಅವಳು ಕೂಡ ದೇವರು ತನಗೆ ಮಗನಾಗಬೇಕು ಅಂತ. ಕೃಷ್ಣ ಮೂರು ತಾಯಂದಿರ ಮಾತೆಯರ ಇಷ್ಟಗಳನ್ನು ಪೂರ್ಣ ಮಾಡಿದ.
ದೇವಕಿಯ ಗರ್ಭಾಂಬುದಿಯಲ್ಲಿ ಅವತಾರ ಮಾಡಿ, ಅವತಾರ ಮಾತ್ರ ಮಾಡಿದ ದೇವಕಿ ಸುತ ಅಂತ. ಇನ್ನು ಯಶೋದೆಯ ಮಡಿಲಿಗೆ ಬಂದ ರಾತ್ರೋರಾತ್ರಿ, ಮಧ್ಯರಾತ್ರಿ 12 ಗಂಟೆ ಆಗಿತ್ತು. ರಾಮಂದು PM, ಕೃಷ್ಣಂದು AM. ರಾತ್ರೋರಾತ್ರಿ ಗೋಕುಲಕ್ಕೆ ಬಂದಿದ್ದಾನೆ, ಯಶೋದೆಯ ಮಡಿಲಿಗೆ ಬಂದ.
ಕಂದ ಯಶೋದೆ ಕಂದ.
ಹಾಗಾಗಿ ಏನಾಯಿತು, ಯಶೋಧಾ ಸುತ ಅಂತ. ಇನ್ನು ಹಾಗಾಗಿ ದೇವಕಿಗೂ ಖುಷಿ ಆಯಿತು, ನನ್ನ ಗರ್ಭದಲ್ಲಿ ಅವತಾರ ಮಾಡಿ ಬಂದಿದ್ದಾನೆ ಅಂತ ಅವಳಿಗೆ ಖುಷಿ ಆಯಿತು. ಯಶೋದೆಯ ಮಡಿಲಿಗೆ ಬಂದಿದ್ದರಿಂದ, ರಾತ್ರೋರಾತ್ರಿ ಬಂದಿದ್ದರಿಂದ ಮರುದಿನ ಅವಳ ಮುಖವನ್ನು ನೋಡಿ, ಆ ಕೃಷ್ಣನ ಮುಖವನ್ನು ನೋಡಿ ನನಗೆ ದೇವರು ಮಗನಾಗಿ ಬಂದಿದ್ದಾನೆ ಎಂಬ ಖುಷಿಯಿಂದ ಅವಳು ಸಂಭ್ರಮಿಸಿಬಿಟ್ಲು.
ಲಿಫ್ಟ್ನಾಗ ಅಲ್ಲ, ನೀ ಇಲ್ಲಿ ಮುಂದೆ ಬಾ. ಅಲ್ಲಿ ಕುರ್ಚಿ.
ಯಾರು? ಯಶೋದೆ.
ಬರ್ರಿ.
ಹಾಗಾಗಿ ಅವಳು ಸಂತೋಷಪಟ್ಲು. ದೇವಕಿಗೂ ಖುಷಿ ಆಯಿತು, ಯಶೋದೆಗೂ ಸಂತೋಷವಾಯಿತು, ಇಬ್ಬರಿಗೂ ಸಂತೋಷವಾಯಿತು.
ಬರ್ತಾರೆ,
ದೇವಕಿಗೆ ಸಂತೋಷಕ್ಕೆ ಕಾರಣ ಏನು? ದೇವಕಿಯ ಗರ್ಭಾಂಬುದಿಯಲ್ಲಿ ದೇವರು ಬಂದಿದ್ದಾರೆ ಅಂತ. ಹಾಗಾಗಿ ದೇವಕಿ ಸುತ ಅಂತ ಆಗಿಬಿಟ್ಟ, ಫೇಮಸ್ ಆದ ದೇವಕಿ ನಂದನಾಯಚ ಅಂತ ಪ್ರಸಿದ್ಧನಾದ. ಯಶೋದೆಯ ಮಡಿಲಿಗೆ ಬಂದಿದ್ದರಿಂದ, ಎಷ್ಟೋ ವರ್ಷಗಳ ಕಾಲ ಅವಳೇ ಪಾಲಿಸಿದ್ದರಿಂದ, ಜಗತ್ತನ್ನು ಪಾಲಿಸುವ ಕೃಷ್ಣನನ್ನು ಪಾಲಿಸಿದ್ಲು ಯಶೋಧ. ಇದು ವಿಶೇಷ.
ಫೋನ್ ಮಾಡಿದ್ರು.
ಜಗತ್ತನ್ನು ಪಾಲಿಸುವವನು ದೇವರು,
ಅವ್ರು
ಮಹಾದೇವರು.
ಆ ಜಗತ್ಪಾಲಕನಾದ ಕೃಷ್ಣನನ್ನು ಪಾಲಿಸುವವಳು ಯಶೋಧ.
ಸಾವ್ಕಾರ.
ಯಶೋದೆ.
ಎಷ್ಟು ತಮಾಷೆ ಅಲ್ಲ? ಈ ತಮಾಷೆ ನಾವು ಅರ್ಥ ಮಾಡ್ಕೊಳ್ಬೇಕು.
ಚಾಯ್ ಮಾಮಿ ಇತ್ತ ಸರಿ.
ಇದೊಂದು ರೀತಿಯಲ್ಲಿ ಒಂದು
ಅಲ್ಲೇ ಚಾಕು ಕೊಡ್ತೀನಿ.
ಒಂದು ಸೋಜಿಗದ ಸಂಗತಿ, ವಿಸ್ಮಯದ ಸಂಗತಿ.
ರೋಹಿಣಿ ನಕ್ಷತ್ರ ಬರ್ತಾವಂತ.
ಜಗದ್ರಕ್ಷಕನಾಗಿರುವಂತಹ, ಜಗತ್ ಪರಿಪಾಲಕನಾಗಿರುವಂತಹ ಕೃಷ್ಣನನ್ನು ಪಾಲಿಸುವವಳು ಯಶೋದೆ ಅಂತಂದರೆ ಅದು ತುಂಬ ವಿಸ್ಮಯ, ಆಶ್ಚರ್ಯ ಅಂತ ಹೇಳ್ತಾರೆ.
ಅಲ್ಲಿ ಸರಿ ಸರಿ ಕೂಡ್ರಿ, ಕಾಣಿಸ್ತದೆ. ಸ್ಟೂಲ್ ಸರಿ.
ಹಾಗಾಗಿ ಅವಳಿಗೂ ಖುಷಿ ಆಯಿತು, ಏನೋ ಕೃಷ್ಣ ತನ್ನ ಮಗನಾದ. ಹಾಗಾಗಿ ದೇವಕಿ ಸುತ ಅಂತಲೂ ಪ್ರಸಿದ್ಧನಾದ, ಯಶೋಧ ಸುತ ಅಂತಲೂ ಪ್ರಸಿದ್ಧನಾದ. ಇನ್ನೊಬ್ಬಳು ಇದ್ದಾಳೆ ತಾಯಿ, ಅಮ್ಮ ಇದ್ದಾಳೆ, ಅವಳಿಗೆ ಖುಷಿ ಆಗ್ಬೇಕು. ಇವಾಗ ಕೃಷ್ಣ ಆ ತಾಯಿಯ ಮಾತನ್ನು ಪೂರ್ಣ ಮಾಡಬೇಕು, ಅವಳ ಮಾತನ್ನು ಪೂರ್ಣ ಮಾಡಬೇಕು, ಈಡೇರಿಸಬೇಕು. ಅದಕ್ಕೆ ಕೃಷ್ಣ ಏನು ಮಾಡಿಬಿಟ್ಟ ಅಂದರೆ, ಅವನೇನು ಮಾಡ್ತಾನೆ, ರೋಹಿಣಿ ನಕ್ಷತ್ರ ಅಂತಿದೆಯಲ್ಲ, ಆ ನಕ್ಷತ್ರ ಸೆಲೆಕ್ಟ್ ಮಾಡ್ತಾನೆ.
ಹ್ಞೂ.
ಆ ನಕ್ಷತ್ರವನ್ನು ಆರಿಸಿಕೊಂಡು ಅದೇ ನಕ್ಷತ್ರದಲ್ಲಿ ಅವತಾರ ಮಾಡಿದ.
ಆವಾಗ ಜನ ಎಲ್ಲ ಏನು ಮಾಡಿದರು? ರೋಹಿಣ್ಯಾಂ ಅರ್ಧರಾತ್ರಿತು ಯದಾ ಕಾಲಾಷ್ಟಮಿ ಭವೇತ್. ಕೃಷ್ಣ ಯಾವಾಗ ಅವತಾರ ಮಾಡಿದ ಅಂತಂದರೆ ಎಲ್ಲರೂ ಏನೋ ಹೇಳಿದರು, ರೋಹಿಣಿಯಲ್ಲಿ ಅವತಾರ ಮಾಡಿದ್ದಾನೆ ಅಂತ. ಕೆಲವರು ಭರಣಿಯಲ್ಲಿ ಅವತಾರ ಮಾಡಿದ್ದಾನೆ, ಭರಣಿಯಲ್ಲಿ ಹುಟ್ಟಿದ್ದಾನೆ, ಆಶ್ಲೇಷಾದಲ್ಲಿ ಹುಟ್ಟಿದ್ದಾನೆ, ಅಥವಾ ಮಘಾದಲ್ಲಿ ಹುಟ್ಟಿದ್ದಾನೆ, ಹೀಗೆಲ್ಲ ಹೇಳ್ತಾರಲ್ಲ. ಅಂದರೆ ಯಾವ ನಕ್ಷತ್ರಗಳಲ್ಲಿ ಹುಟ್ಟಿದ್ದಾನೆ ಅಂತ. ಹಾಗೆ ಕೃಷ್ಣ ಎಲ್ಲಿ ಜನಿಸಿದ್ದಾನೆ, ಪ್ರಾದುರ್ಭವಿಸಿದ್ದಾನೆ ಅಂದರೆ ರೋಹಿಣಿಯಲ್ಲಿ ಪ್ರಾದುರ್ಭವಿಸಿದ್ದಾನೆ ಅಂತ ಹೇಳೋದರಿಂದ ಯಾರಿಗೆ ಖುಷಿ ಆಯ್ತು ಇವಾಗ? ರೋಹಿಣಿಗೂ ಸಂತೋಷ ಆಯಿತು. ಹಾಗಾಗಿ ಮೂರು ತಾಯಂದರಿಗೆ ಖುಷಿಯನ್ನು ಕೊಟ್ಟವನು, ಸಂತೋಷವನ್ನು ಕೊಟ್ಟವನು ಶ್ರೀಕೃಷ್ಣ. ಆದ್ದರಿಂದಲೇ ಕೃಷ್ಣನನ್ನು ತ್ರ್ಯಂಬಕ ಅಂತ ಹೇಳೋದು. ತ್ರ್ಯಂಬಕಂ ಯಜಾಮಹೇ. ನಾವು ಶಿವನಿಗೆ ತ್ರ್ಯಂಬಕ ಅಂತ ಕರಿತೇವೆ. ಯಾಕೆ? ಮೂರು ಕಣ್ಣು ಉಳ್ಳವನು. ಆದರೆ ಸತ್ಯಧರ್ಮ ತೀರ್ಥರು ಹೇಳ್ತಾರೆ, ಅಂಬಕ ಅಂದರೆ ಕಣ್ಣು, ಆದರೆ ಅಂಬಾ ಅಂದರೆ ತಾಯಿ. ಮೂರು ತಾಯಂದಿರು ಉಳ್ಳವನು ಕೃಷ್ಣ ಅಂತ ಹೇಳ್ತಾರೆ. ಒಂದು ದೇವಕಿ, ಎರಡನೇದ್ದು ಯಶೋಧ, ಮೂರನೇದ್ದು ರೋಹಿಣಿ. ಹಾಗಾಗಿ ಕೃಷ್ಣ ಏನಾದ? ತ್ರ್ಯಂಬಕ ಅಂತ ಆದ. ರಾಮನೂ ತ್ರ್ಯಂಬಕ. ರಾಮನಿಗೂ ಮೂರು ತಾಯಂದಿರಿದ್ದಾರೆ. ಯಾರ್ಯಾರು? ಕೌಶಲ್ಯ ಇದ್ದಾಳೆ, ಸುಮಿತ್ರಾ ಇದ್ದಾಳೆ, ಜೊತೆ ಕೈಕೈ ಇದ್ದಾಳೆ. ರಾಮನು ಏನಾದ? ತ್ರ್ಯಂಬಕ ಅಂತಾದ. ತ್ರ್ಯಂಬಕಂ ಯಜಾಮಹೇ ಅಂದರೆ ಶಿವನನ್ನು ಮಾತ್ರ ಉಪಾಸನೆ ಮಾಡ್ತೇವೆ ಅಂತ ಅಷ್ಟೇ ಅರ್ಥ ಅಲ್ಲ. ಇದಕ್ಕಿಂತಲೂ ಪರಮಾರ್ಥ ಯಾವುದಂದರೆ ಶಿವನ ಅಂತರ್ಯಾಮಿಯಾಗಿರುವ ರಾಮನನ್ನು ಯಜಾಮಹೇ, ರಾಮನನ್ನು ನಾವು ಪೂಜಿಸ್ತೇವೆ, ಕೃಷ್ಣನನ್ನು ಪೂಜಿಸ್ತೇವೆ. ರಾಮನೂ ತ್ರ್ಯಂಬಕ ಮತ್ತು ಶಿವನು ತ್ರ್ಯಂಬಕ ಅಂತ. ಅದರಿಂದ ನಾವು ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಅಂತ ಇದನ್ನು ಹೇಳುವಾಗ ನಾವು ಯಾರನ್ನು ನೆನಪಿಸಿಕೊಳ್ಬೇಕು? ತ್ರ್ಯಂಬಕ ಅಂದ ತಕ್ಷಣ ಶಿವ ಅಂತ ಹೇಗೆ ಕಣ್ಮುಂದೆ ಬರ್ತದೆ, ಅದಕ್ಕಿಂತಲೂ ಮೊದಲು ನಮಗೆ ಏನಾಗಬೇಕು? ಸ್ಫುರಣೆ ಆಗಬೇಕು. ಯಾರದ್ದು? ರಾಮಂದು, ಕೃಷ್ಣ. ಶಿವರಾತ್ರಿ ಬಂದಾಗ ತ್ರ್ಯಂಬಕಂ ಯಜಾಮಹೇ ಅಂತ ಹೇಳಿದರೆ ಮೊದಲು ರಾಮ ಬರಬೇಕು, ಕೃಷ್ಣ ಬರಬೇಕು, ಆಮೇಲೆ ಶಿವ ಮೃತ್ಯುಂಜಯ ಬರಬೇಕು ಅಂತ ಸತ್ಯಧರ್ಮ ತೀರ್ಥರು ವ್ಯಾಖ್ಯಾನ ಮಾಡಿದ್ದಾರೆ. ರುದ್ರ ನಮಕ ವ್ಯಾಖ್ಯಾನ ಮಾಡುವಾಗ ತ್ರ್ಯಂಬಕ ಶಬ್ದಕ್ಕೆ ರಾಮ ಪರವಾಗಿ ಕೃಷ್ಣ ಪರವಾಗಿ ಅರ್ಥ ಮಾಡಿದ್ದಾರೆ. ಹಾಗಾಗಿ ಮೂರು ಅಮ್ಮನಿಗೆ, ಮೂರು ಅಮ್ಮಂದಿರಿಗೆ, ಮೂರು ತಾಯಂದಿರಿಗೆ ಏನು ಮಾಡಿದವನು? ಒಂದು ಸಂಭ್ರಮವನ್ನು ಕೊಟ್ಟವನು, ಸಂಭ್ರಮಕ್ಕೆ ಕಾರಣೀಭೂತನಾದವನು. ಒಂದು ಬಾರಿ ಅಮ್ಮ ಆದ್ರೇ ಎಷ್ಟು ಖುಷಿ ಆಗ್ತದೆ, ಒಬ್ಬ ಅಮ್ಮ ಇದ್ರೇ ಎಷ್ಟು ಸಂತೋಷ ಇರ್ತದೆ. ಅಂತಹದ್ದು ಎಷ್ಟು ಅಮ್ಮ, ಎಷ್ಟು ತಾಯಂದಿರು, ಮೂರು ಮಂದಿ ತಾಯಂದಿರು. ಆ ಮೂರು ಮಾತೆಯರಿಗೆ ಸಂತೋಷವನ್ನು ಕೊಟ್ಟ.
ಅದರಿಂದ ರೋಹಿಣ್ಯಾಂ ಅರ್ಧರಾತ್ರಿ ಆಯಿತು. ದೇವಕಿ ಸುತನೂ ಆದ, ಯಶೋಧಾನಂದನನೂ ಆದ, ಮತ್ತು ರೋಹಿಣಿ ಸುತನೂ ಆದ ಕೃಷ್ಣ. ಹಾಗಾಗಿ ಈ ವರ್ಷ ನಮಗೆ ಸಿಕ್ಕಿದ್ದು ಕೃಷ್ಣಾಷ್ಟಮಿ ಅಲ್ಲ, ಏನು ಸಿಕ್ಕಿದೆ? ಕೃಷ್ಣ ಜಯಂತಿ ನಮಗೆ ಸಿಕ್ಕಿದೆ. ಇದು ನಾವು ವಿಶೇಷ ಸೆಲೆಬ್ರೇಟ್ ಮಾಡಬೇಕು.